ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಪರಿಮಳ ಗ್ರಂಥ ಪ್ರತಿಯೊಬ್ಬರ ಮನೆಗೂ ಗ್ರಂಥಗಳನ್ನು ವಿಶೇಷವಾಗಿ ತರಿಸ್ತಾನೆ ಇದ್ದಾರೆ, ಪೂಜೆ ಮಾಡ್ತಾನೇ ಇದ್ದಾರೆ. ಹೇಗೆ ಪೂಜೆ ಮಾಡಬೇಕು, ಗ್ರಂಥವನ್ನು ಇಟ್ಕೊಂಡ್ರೆ ಏನು ಫಲ ಸಿಗುತ್ತೆ ಅಂತಕ್ಕಂಥ ಪ್ರಶ್ನೆ ಅಲ್ವಾ? ಆ ಪ್ರಶ್ನೆಗೆ ಉತ್ತರ ಏನಿಲ್ಲ, ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ನರಸಿಂಹದೇವರು ಅದರಲ್ಲಿ ವಿಶೇಷವಾಗಿ ಕೂತ್ಕೊಂಡಿರ್ತಾರೆ. ಸಾಕ್ಷಾತ್ ಸರಸ್ವತಿ ದೇವಿ, ಗುರುಗಳ ವಿಶೇಷವಾಗಿರ್ತಕ್ಕಂಥ ಗ್ರಂಥ ಪರಿಮಳ ಗ್ರಂಥ. ಅವರಿಗೆ ಗ್ರಂಥದಲ್ಲಿ ಐವತ್ತೆರಡು ಗ್ರಂಥಗಳಲ್ಲಿ ಮಹಾ ಪರಿಮಳ ಗ್ರಂಥ ಅಂದರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ಪರಿಮಳಾಚಾರ್ಯರೇ ಅಂದ್ಬಿಟ್ಟಿರ್ತಕ್ಕಂಥ ರಾಯರಿಗೆ ವಿಶೇಷವಾಗಿ ಅವರ ಅವರಿಗೆ ಒಂಥರ ಆನಂದ ಬಾಷ್ಪ ಆಗ್ಬಿಡುತ್ತಂತೆ ಅಂತಹ ಗುರುಗಳು. ಅದಕ್ಕೋಸ್ಕರವಾಗಿ ಆ ಗ್ರಂಥಕ್ಕೆ ಪೂಜೆಯನ್ನು ಮಾಡಬೇಕಾದ್ರೆ ಏನಪ್ಪ ಮಾಡಬೇಕು ಅಂತಂದರೆ, ಪ್ರತಿಯೊಬ್ಬರೂ ಇಟ್ಕೊಂಡಿದ್ದೀರ ಗ್ರಂಥಗಳನ್ನು. ಆ ಗ್ರಂಥಗಳನ್ನು ಇಟ್ಕೊಬೇಕಾದ್ರೆ ನಿಮ್ಮ ಮನೆಯಲ್ಲಿ ಮಾಂಸಾಹಾರಿಗಳನ್ನು ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಮಾಡಬೇಕು. ಅವರು ಸನ್ಯಾಸಿಗಳು, ಅವರು ಆ ಗ್ರಂಥದಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಇರ್ತಾರೆ. ಅದಕ್ಕೋಸ್ಕರವಾಗಿ ತಾವು ಏನೇ ಒಂದು ಗ್ರಂಥಗಳನ್ನು ಇಟ್ಕೊಂಡು ಪೂಜೆ ಮಾಡಬೇಕಾದ್ರೆ ಒಂದು ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ನಿಮ್ಮ ಮನೆಯಲ್ಲಿ ಬೇರೆ ಏನೆಲ್ಲ ಮಾಡಿದಾಗ ಅದನ್ನು ಉಪಯೋಗಿಸ್ಕೊಂಡು ತೆಗೆದುಕೊಂಡು ಬಾಗಿಲು ತೆಗೆದುಕೊಂಡು ತದನಂತರ ಪೂಜೆ ಹೇಗೆ ಮಾಡಬೇಕಪ್ಪ ಅಂತಂದರೆ, ಪ್ರತಿ ಗುರುವಾರ ನೀವು ಪೂಜೆ ಮಾಡ್ತೀರಾ, ಗ್ರಂಥವನ್ನು ಮನೆಯ ದೇವರ ಮನೆಯಲ್ಲಿರ್ತಕ್ಕಂಥ ಗ್ರಂಥವನ್ನು ತೆಗೆದುಕೊಂಡು ಬಂದು ಹಾಲಲ್ಲಿ ಇಟ್ಟು ಅದರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ, ಆ ತುಪ್ಪದ ದೀಪವನ್ನು ಹಚ್ಚಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ ಆ ಗ್ರಂಥದಲ್ಲಿರ್ತಕ್ಕಂಥ ಎಲ್ಲ ಪರಿಮಳ ಗ್ರಂಥದಲ್ಲಿರ್ತಕ್ಕಂಥ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇದೆ. ಯಾಕೆ ಪರಿಮಳ ಗ್ರಂಥ ಅದೇ ಸಾಕ್ಷಾತ್ ಗುರುಗಳೇ ಇರ್ತಾರಲ್ಲಿ, ರಾಯರೇ ಬಂದು ಕೂತಿರ್ತಾರೆ ಪರಿಮಳ ಗ್ರಂಥದಲ್ಲಿ. ಅದಕ್ಕೋಸ್ಕರವಾಗಿ ಆ ರಾಯರ ಗ್ರಂಥಕ್ಕೆ ಪೂಜೆಯನ್ನು ಮಾಡಿದಾಗ ಆ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮನ್ನು ನೋಡ್ತಾ ಇರ್ತಾರೆ, ಕಣ್ಣು ಬಿಟ್ಟು ನೋಡ್ತಾರಂತವ್ರು. ಆ ಕಣ್ಣು ಬಿಟ್ಟು ನೋಡಿದಾಗ ಆ ಗ್ರಂಥದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅರ್ಥ ಇದೆ. ಮತ್ತು ಗ್ರಂಥವನ್ನು ಓದುವಂತಕ್ಕಂಥವ್ರು ಓದಬಹುದು. ಅದನ್ನು ಓದಿ ಕನ್ನಡದಲ್ಲೂ ಅನುವಾದ ಇದೆ, ಅದು ವಿಶೇಷವಾಗಿ ಬಂದಿರೋದು. ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ಪ್ರತಿಯೊಂದು ಅನುವಾದ ಇದೆ. ಅದನ್ನು ಓದಿ ಅದರ ಒಂದು ಪೂಜೆಯನ್ನು ಮಾಡಿದಾಗ ವಿಶೇಷ. ಅಕಸ್ಮಾತ್ ನಾವು ಓದೋಕ್ಕೆ ಆಗಲ್ಲ ಅಂದಾಗ ಆ ಗ್ರಂಥವನ್ನು ಮನೆಯ ನಿಮ್ಮ ಹಾಲಿನಲ್ಲಿ ಇಟ್ಟು ಪ್ರದಕ್ಷಿಣೆ ನಮಸ್ಕಾರ ಇಪ್ಪತ್ತೊಂದು ನಲವತ್ತೆಂಟು ಈ ಪ್ರದಕ್ಷಿಣೆಯನ್ನು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ ವಿಶೇಷವಾಗಿ ಫಲ ಬರ್ತಕ್ಕಂಥ ಭಾಗ್ಯ ಇದೆ. ಮತ್ತು ಏನೇ ಒಂದು ಮಾಡಿದಾಗ ನಾವು ಸಂಕಲ್ಪಪೂರ್ವಕವಾಗಿ ಮಾಡಿದರೆ ಮಾತ್ರ ಫಲ. ಆ ಸಂಕಲ್ಪ ಇಲ್ಲ ಅಂದರೆ ಫಲ ಬರುವುದಿಲ್ಲ. ಅದಕ್ಕೋಸ್ಕರವಾಗಿ ನೀವೇನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕಾದ್ರೂ ಅಷ್ಟೇ ಸಂಕಲ್ಪ ಮಾಡಿಕೊಳ್ಳಿ. ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಾಂಗುಣ ವಿಶೇಷ ನಿಷ್ಠಾಯಾಮ್ ಶುಭಜಿತೋ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರೇರಣೆಯಾಂ ಪ್ರೀತ್ಯರ್ಥಂ. ಭಾರತ ನಿಮ್ಮ ಇಷ್ಟದೇವತಾ ಕುಲದೇವತಾ ನಿಮ್ಮ ಕುಲದೇವರು ಇಷ್ಟದೇವರು ಇವನ್ನೆಲ್ಲ ಪ್ರಾರ್ಥನೆ ಮಾಡಿ ಭಗವಂತ ಈ ನಮಸ್ಕಾರದಿಂದ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಕೊಡು, ಆರೋಗ್ಯ ಕೊಡು, ಭಾಗ್ಯ ಕೊಡು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡು, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲ ಅದರಿಂದ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಕೊಡು, ಮನೆಯಲ್ಲಿ ಏನೇ ಕೆಲವರ ಕಷ್ಟಗಳಿರುತ್ತೆ ಆ ಕಷ್ಟಗಳಿಂದ ಪರಿಹಾರ ಮಾಡ್ತಕ್ಕಂಥ ಭಾಗ್ಯ ಕೊಡು ಅಂದಾಗ ಆ ಭಗವಂತ ಏನು ಮಾಡ್ತಾನೆ, ಈ ಗ್ರಂಥದ ಮುಖೇಣವಾಗಿ ಆ ಗ್ರಂಥದಲ್ಲಿ ರಾಯರೇ ಕೂತಿರ್ತಾರೆ, ಆ ರಾಯರ ಅನುಗ್ರಹದಿಂದ ನಿಮಗೆಲ್ಲ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ. ಆ ಗ್ರಂಥವನ್ನು ಎಲ್ಲೆಲ್ಲೋ ಇಡಕ್ಕೆ ಹೋಗ್ಕೂಡ್ದು, ಅಡುಗೆ ಮನೆಗೆ ಇಡೋದು, ಬೇರೆ ಬೇರೆ ಕಡೆ ಇಡೋದು ಅವೆಲ್ಲ ಮಾಡ್ಕೊಡೋದು. ದೇವರ ಕೋಣೆಯಲ್ಲೇ ಇಟ್ಟಾಗ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಮನೆಯಲ್ಲಿ ದೇವರ ಮನೆಯೇ ಇರೋದಿಲ್ಲ ನಿಮ್ಮ ಮನೆಯಲ್ಲಿ, ಆ ಗ್ರಂಥ ಎಲ್ಲಿ ಇಡ್ತೀರಾ ಅಂತ ಪ್ರಶ್ನೆ ಕೇಳ್ತೀರಾ. ನಿಮ್ಮ ಮನೆಯಲ್ಲಿ ದುಡ್ಡು ಕಾಸು ಇಡ್ತಕ್ಕಂಥ ಜಾಗ ಇದೆ ನಿಮಗೆ, ಬೀರು ಅಂತ ಇರುತ್ತೆ. ಆ ಬೀರಲ್ಲಿ ಏನು ಮಾಡ್ತೀರಾ? ಅಯ್ಯೋ ದುಡ್ಡಪ್ಪ ಇದು ಎಲ್ಲಿ ಬಿಟ್ಕೊಡ್ದು ಒಳಗಡೆ ಮುಚ್ಚಿಡ್ತೀರಾ. ಅದೇ ರೀತಿಯಾಗಿ ಸಾಕ್ಷಾತ್ ಗುರುಗಳು, ಅಂತಹ ಗುರುಗಳನ್ನು ನಾವು ಬೀರು ಒಳ್ಳೆ ಒಳಗೆ ಇಟ್ಟಾಗ ಆ ಬೀರು ಒಳಗಡೆ ಇರ್ತಕ್ಕಂಥ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಸಾಕ್ಷಾತ್ ಲಕ್ಷ್ಮೀದೇವಿನೇ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವಳಾಗ್ತಾಳೆ. ಅದಕ್ಕೋಸ್ಕರವಾಗಿ ಆ ಏನೂ ಇಲ್ಲ ಅಂದಾಗ ಬೀರು ಒಳಗಡೆ ಇಡಿ, ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಮತ್ತು ನಿಮ್ಮ ಮ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಏನಾರು ರಜಾ ಗಿಜಾ ಆದಾಗ ಆ ಗ್ರಂಥವನ್ನೆಲ್ಲ ಮುಟ್ಕೂಡ್ದು. ಆರು ದಿವಸ ಏಳು ದಿವಸ ಕಾಲ ವಿಶೇಷವಾಗಿ ಏನು ಮುಟ್ಟಕ್ಕೆ ಹೋಗ್ಕೂಡ್ದು. ಆ ಟೈಮ್ನಲ್ಲಿ ಪೂಜೆಯನ್ನು ಮಾಡಬಾರದು. ಅದಕ್ಕೋಸ್ಕರವಾಗಿ ಇಂಥ ಗ್ರಂಥದಲ್ಲಿ ಸಾಕ್ಷಾತ್ ಗುರುಗಳೇ ಇರ್ತಾರೆ. ಅಂತಹ ಗುರುಗಳ ಒಂದು ಸೇವೆಯನ್ನು ಮಾಡಿದಾಗ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಆ ಗ್ರಂಥವನ್ನು ಮುಟ್ಟು ಪೂ ಮುಟ್ಟಿದರೆ ಸಾಕಂತೆ ವಿಶೇಷ ಫಲ ಸಿಗುತ್ತೆ ಅಂದರೆ ಎಷ್ಟು ಅರ್ಥ ಇರಬೇಕಲ್ವ. ಅದರಲ್ಲೂ ವಿಶೇಷವಾಗಿ ಮಂತ್ರಾಕ್ಷತೆ ಅಂತಕ್ಕಂಥದ್ದು ವಿಶೇಷ ಫಲ. ಆ ಮಂತ್ರಾಕ್ಷತೆಯನ್ನು ಕೈಯಲ್ಲೇ ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನೂರ ಎಂಟು ಸಲ ಇಪ್ಪತ್ತೊಂದು ಸಲ ಹೇಳಿದಾಗ ಆ ರಾಯರು ವಿಶೇಷ ಮಂತ್ರಾಕ್ಷದಲ್ಲೇ ಬರ್ತಾರೆ ಅಂದರೆ ಆ ಗ್ರಂಥದಲ್ಲಿ ಎಷ್ಟಿಂದ ಅನುಕೂಲವಾಗಿ ಬರ್ತಾರಲ್ವ ನಮಗೆ. ಆ ಗ್ರಂಥ ಸಾಕ್ಷಾತ್ ಗುರುಗಳೇ ಮಾಡಿರ್ತಕ್ಕಂಥ ಗ್ರಂಥ ಅದು. ಅದಕ್ಕೋಸ್ಕರವಾಗಿ ಆ ಗ್ರಂಥವನ್ನು ಪೂಜೆಯನ್ನು ಮಾಡಿ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನಧಣಿಯ ಅಂತ ಗುರುಗಳು ವಿಶೇಷವಾಗಿ ಓಡೋಡಿ ಬಂದ್ಬಿಡ್ತಾರಂತೆ ನಮ್ಮ ಮನೆಗೆ. ಇಂಥ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಯಾವುದೇ ಜಮೀನು ಜಮೀನಿನ ವಿಷಯ ಆಗಿರ್ಬೋದು, ಮಕ್ಕಳ ವಿಷಯ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಮತ್ತು ಬೇರೆ ಯಾವುದೇ ಸಮಸ್ಯೆಗಳಿರ್ಬೋದು, ಮದುವೆ ಆಗಲಿದ್ದರೆ ಏನೇನೋ ತೊಂದರೆಗಳಿದ್ರೂ ಆ ತೊಂದರೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅಂತಹ ಗುರುಗಳು ಅಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಆ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಂಥ ಪರಿಮಳ ಗ್ರಂಥ. ಆ ಪರಿಮಳ ಗ್ರಂಥವನ್ನು ಪೂಜೆಯನ್ನು ಮಾಡಿದಾಗ ಆ ಪೂಜೆಯ ಫಲ ಭಗವಂತನ ವಿಶೇಷವಾಗಿ ಅದರಲ್ಲೂ ಬೇಗ ತಲುಪುತ್ತಂಥದ್ದು. ಬೇಗ ಅಂದರೆ ಇಮಿಡಿಯೇಟ್, ತಕ್ಷಣ ಅಲ್ಲೇ ಇಟ್ಟರೆ ಅಲ್ಲೇ ಬಂಬರಂತಲ್ಲ, ಆ ರೀತಿಯಾಗಿ ಅಲ್ಲೇ ತಕ್ಷಣ ತಲುಪುತ್ತಂಥದ್ದು. ಆ ತಲುಪಿದಾಗ ನಿಮಗೆಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ. ಇಂಥ ರಾಯರ ಕಂಡೆ ಚಾನಲ್ ನೋಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಭಗವಂತ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಾವು ಮಾಡಿರ್ತ ಮಾತಾಡಿರ್ತಕ್ಕಂಥ ಒಂದು ಯಾವುದೇ ಒಂದು ತಪ್ಪು ನುಡಿಗಳಿದ್ರೂ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಆ ಪಕ್ಷಿಯ ಹಾಲನ್ನು ಹೇಗೆ ತಗೊಳುತ್ತೋ, ನೀರನ್ನು ಹೇಗೆ ಬಿಡುತ್ತೋ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣವನ್ನು ತಗೊಳ್ಳಿ, ಕೆಟ್ಟ ಗುಣವನ್ನು ಬಿಟ್ಟು ವಿಶೇಷವಾಗಿ ನಮ್ಮನ್ನೆಲ್ಲ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.